ಮಾಲೆಗಾಂವ್ ಸ್ಫೋಟ ಪ್ರಕರಣದಿಂದ ಇಡೀ ದೇಶ ಬೆಚ್ಚಿಬಿದ್ದಿದ್ದು, ಈಗ ಸ್ಫೋಟ ಸಂಬಂಧಿಸಿದ ಪ್ರಕರಣಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಈ ತೀರ್ಪು ಇಡೀ ಹಿಂದೂ ರಾಷ್ಟ್ರಕ್ಕೆ ಸಿಕ್ಕ ಜಯವಾಗಿದೆ ಎಂದು ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿಕೆ ನೀಡಿದರು. ಇಂದು ಶಾಸಕರ ಕಚೇರಿ ಕರ್ತವ್ಯ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇಶಕ್ಕೆ, ಹಿಂದೂ ರಾಷ್ಟ್ರಕ್ಕೆ ಅಪಮಾನವಾಗುವ ಹಾಗೆ ನಡೆದುಕೊಂಡಿದ್ದು ಅಂದಿನ ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡಿದ್ದು ಅಕ್ಷಮ್ಯ ಅಪರಾಧ. ಪ್ರಜ್ಞಾ ಸಿಂಗ್ ಸೇರಿದಂತೆ ರಾಷ್ಟ್ರಕ್ಕಾಗಿ ಹೋರಾಡಿದ ಅನೇಕ ಹಿಂದೂ ನಾಯಕರನ್ನ ಬಗ್ಗು ಬಡಿಯುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಇಂದು ಕಾಂಗ್ರೆಸ್ ಪಕ್ಷದ ಸಂಚು ಹೊರಗೆ ಬಂದಿದೆ. ಯುಪಿಎ ಸರ್ಕಾರದ ನೀತಿಯ ಪರಿಣಾಮ ಇಂದು ಪ್ರಜ್ಞಾ ಸಿಂಗ್ ವೀಲ್ ಚೇರ್ ಮೂಲಕ ಓಡಾಡುವ ಪರಿಸ್ಥಿತಿಯಲ್ಲಿದ್ದಾರೆ. ಇದು ಕಾಂಗ್ರೆಸ್ ಮಾಡಿದ ಅಕ್ಷಮ್ಯ ಅಪರಾಧ. ಸ್ಫೋಟ ಪ್ರಕರಣದಲ್ಲಿ ಪ್ರಜ್ಞಾ ಸಿಂಗ್ ಪಾತ್ರವಿಲ್ಲ ಎಂದು ತೀರ್ಪು ಬಂದಿದೆ. ಆದರೆ ಪ್ರಜ್ಞಾ ಸಿಂಗ್ ಜೀವನ ಹಾಳು ಮಾಡಿದ ಕಾಂಗ್ರೆಸ್ಗೆ ಶಿಕ್ಷೆ ಕೊಡುವವರು ಯಾರು? ಕಾಂಗ್ರೆಸ್ ಪಕ್ಷ ಇಡೀ ಹಿಂದೂ ರಾಷ್ಟ್ರದ ಪ್ರತಿಯೊಬ್ಬ ಹಿಂದೂಗಳ ಕ್ಷಮೆ ಕೇಳಬೇಕೆಂದು ಆಗ್ರಹ ಮಾಡಿದರು.
ಮಾಲೆಗಾಂವ್ ಸ್ಫೋಟ ನಡೆದಂಥ ಸಂದರ್ಭದಲ್ಲಿ ಇಡೀ ದೇಶ ಒಂದು ಸಾರಿ ಬೆಚ್ಚಿ ಬಿದ್ದಿತ್ತು. ಹದಿನೇಳು ವರ್ಷಗಳ ನಂತರ ಅವತ್ತು ನಡೆದಂತಹ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಎನ್ ಐ ಎ ವಿಶೇಷ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಇಡೀ ಹಿಂದೂ ರಾಷ್ಟ್ರಕ್ಕೆ ಸಿಕ್ಕಿದಂಥ ಜಯ ಅಂಥೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಹಿಂದೂ ರಾಷ್ಟ್ರ ಅಂತ ಹೇಳಿ ನಮ್ಮ ಅನೇಕ ಹಿರಿಯರು ಹೇಳಿದ್ರು. ಆ ಸಂದರ್ಭದಲ್ಲಿ ಹೇಳಿದಂಥ ಎಲ್ಲ ಮಹನೀಯರುಗಳಿಗೆ ಈ ದೇಶಕ್ಕೆ ಅಪಮಾನ ಮಾಡುವಂಥ ರೀತಿಯೊಳಗಡೆ, ಹಿಂದೂ ರಾಷ್ಟ್ರಕ್ಕೆ ಅಪಮಾನ ಮಾಡುವಂಥ ರೀತಿಯೊಳಗಡೆ ಅವತ್ತಿನ ಕಾಂಗ್ರೆಸ್ಸಿನ ನೇತೃತ್ವದ ಯು ಪಿ ಎ ಸರ್ಕಾರ ನಡ್ಕೊಂಡಿದ್ದು ಇದು ಅಕ್ಷಮ್ಯ ಅಪರಾಧ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾಕೆ ಅಂತ ಹೇಳಿದ್ರೆ, ನ್ಯಾಯ ಹೇಳಿ ನ್ಯಾಯಾಲಯ ಹೇಳಿರುವಂಥ ಅನೇಕ ಸಂಗತಿಗಳನ್ನು ಗಮನಿಸಿದ್ರೆ ಅಂದ್ರೆ ಇಡೀ ಹಿಂದೂ ರಾಷ್ಟ್ರದ ಒಟ್ಟು ಸಮಗ್ರತೆಯನ್ನ ಹಾಳು ಮಾಡಬೇಕು ಅನ್ನೋಂಥ ಹುನ್ನಾರ ಅವತ್ತಿನ ಯು ಪಿ ಎ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡಿರುವಂಥದ್ದು ಇದರಲ್ಲಿ ಸಾಬೀತಾಗಿದೆ. ಈ ದೇಶದ ಬಗ್ಗೆ, ಈ ದೇಶದ ಸಂಸ್ಕೃತಿ ಬಗ್ಗೆ, ಈ ರಾಷ್ಟ್ರದ ರಾಷ್ಟ್ರದ ಒಟ್ಟು ಸರ್ವಾಂಗೀಣ ಉನ್ನತಿ ಬಗ್ಗೆ ನಂಬಿಕೆನೇ ಇಟ್ಕೊಳ್ಳದೆ ಇರುವಂಥ ರೀತಿಯೊಳಗಡೆ ಕಾಂಗ್ರೆಸ್ಸಿನ ವರ್ತನೆ ಅವತ್ತು ಯು ಪಿ ಎ ಸರ್ಕಾರದ ನೇತೃತ್ವದಲ್ಲಿ ನಡೀತು. ಅವತ್ತು ಅನೇಕ ಸಂಸ್ಥೆಗಳು ಈ ವಿಷಯಕ್ಕೆ ಮಾಲೆಗಾಂವ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಅನೇಕ ತನಿಖೆಗಳು ನಡೀತವೆ. ಆ ತನಿಖೆಗಳು ನಡೆದಂಥ ಸಂದರ್ಭ, ನಡೆದಂಥ ಘಟನೆಗಳು ಇವತ್ತು ನಾವು ಇವತ್ತು ಮೆಲುಕು ಹಾಕುವಂಥದ್ದು ಬಹಳ ಅಗತ್ಯ ಇದೆ. ಯಾಕಂದ್ರೆ ಸತ್ಯ ಸಂಗತಿಗಳು ಅಂತ ಹೇಳಿ ಇವತ್ತು ನ್ಯಾಯಾಲಯ ಹೇಳಿದೆ. ಪ್ರಜ್ಞಾ ಸಿಂಗ್ನ ಜೀವನವನ್ನು ಹಾಳು ಮಾಡುವಂಥ ಕಾಂಗ್ರೆಸ್ಸಿನ ನೇತೃತ್ವ, ಕರ್ನಲ್ ಆಗಿ ಜವಾಬ್ದಾರಿ ನಿರ್ವಹಣೆ ಮಾಡಿದಂಥ ಕರ್ನಲ್ ಅವರನ್ನ ಈ ಒಂದು ಸಂದರ್ಭದೊಳಗಡೆ ಶಿಕ್ಷಿಸಿ ಅವರ ಜೀವನವನ್ನು ಸರ್ವನಾಶ ಮಾಡುವಂಥದ್ದು. ಅಂದ್ರೆ ಯಾರು ಈ ರಾಷ್ಟ್ರದ ಬಗ್ಗೆ, ವಿಚಾರದ ಬಗ್ಗೆ ಹೋರಾಟಗಳನ್ನು ಮಾಡೋದ್ರ ಮೂಲಕ ತನ್ನ ಜೀವನವನ್ನು ರೂಪಿಸ್ಕೊಂಡಿರ್ತಾರೆ, ಅಂಥವರನ್ನ ಬಗ್ಗು ಬಡಿಯುವಂಥ ಕಾರ್ಯ ಕಾಂಗ್ರೆಸ್ ನಿರಂತರವಾಗಿ ಮಾಡ್ಕೊಂಡ್ ಬಂದಿದೆ. ಪ್ರಜ್ಞಾ ಸಿಂಗ್ ಅವರ ಈ ಒಂದು ಕಾರ್ಯ ಏನಿದೆ, ಇವತ್ತು ತೀರ್ಪು ಏನು ಹೊರಗಡೆಗೆ ಬಂದಿದೆ, ಇದ್ರ ಮೂಲಕ ಕಾಂಗ್ರೆಸ್ಸಿನ ನೀತಿ ಏನು ಅಂತ ಅರ್ಥ ಆಗತ್ತೆ ನಮಗೆ. ಪ್ರಜ್ಞಾ ಸಿಂಗ್ ಅವರು ಶಿವಮೊಗ್ಗಕ್ಕೆ ಬಂದಿದ್ರು. ಪ್ರಜ್ಞಾ ಸಿಂಗ್ ಅವರು ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ನಿಮಗೆ ಇನ್ನೂ ನೋವಿರುವಂತ ಸಂಗತಿ, ಬಹಳ ನೋವಾಗಿದ್ದ ಸಂಗತಿ ಅಂತ ಹೇಳಿದ್ರೆ, ಅವರನ್ನ ಸ್ಟ್ರಕ್ಚರಲ್ಲಿ ನಮ್ಮ ವೀಲ್ ಚೇರಲ್ಲಿ ಕರ್ಕೊಂಡು ಬಂದಿದ್ದು. ಅದು ನೋಡಿದಾಗ ಇವತ್ತಿನ ತೀರ್ಪು ಯಾಕೆಂದ್ರೆ ನಡಿಲಿಕ್ಕೆ ಆಗದೆ ಇರುವಂತ ರೀತಿ ಒಳಗಡೆ ಅವ್ರ ಆರೋಗ್ಯದ ಸಮಸ್ಯೆ ಕಾರಣಕ್ಕೋಸ್ಕರ ಆಗಿರೋದಲ್ಲ. ಹಾಗೆ ಯು ಪಿ ಎ ಸರ್ಕಾರದ ನೀತಿಯ ಪರಿಣಾಮ ಅವರನ್ನ ನಡಿಲಿಕ್ಕೆ ಆಗದೆ ಇರೋ ರೀತಿಯೊಳಗಡೆ ನಡೆದಿರುವಂತ ಘಟನೆ ಇದು ಅಕ್ಷಮ್ಯ ಅಪರಾಧ. ತೀರ್ಪು ಇವತ್ತು ಹೊರಗಡೆ ಬಂದಿದೆ, ಅವ್ರ ಜೀವನ ಹಾಳಾಗಿದೆ, ತೀರ್ಪು ಖುಲಾಸೆಗೊಳಿಸಿದೆ. ಇವರೆಲ್ಲ ಇವರು ಇವ್ರು ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ. ಒಬ್ಬ ಹಿಂದೂ ಭಯೋತ್ಪಾದಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅನ್ನೋ ಒಂದು ಸಂಗತಿಯನ್ನ ನ್ಯಾಯಾಲಯದ ಆದೇಶದ ಮೂಲಕ ಮೂಲಕ ಪ್ರಕಟ ಆಗಿರುವಂಥದ್ದು ಸಾಬೀತಾಗಿದೆ. ಇವತ್ತು ಇವರ ಜೀವನವನ್ನು ಹಾಳು ಮಾಡಿದಂಥ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ಸಿಗೆ ಶಿಕ್ಷೆ ಇಲ್ವಾ? ಹಾಗಾದ್ರೆ ಶಿಕ್ಷೆ ಕೊಡೋರು ಯಾರು? ಮನಸ್ಸಿಗೆ ಬಂದಂಥ ರೀತಿಯೊಳಗಡೆ ಕೇಸ್ಗಳನ್ನು ಹಾಕೋದ್ರ ಮೂಲಕ ಏಳು ಜನಕ್ಕೆ ಏಳು ಜನಕ್ಕೆ ಇಡೀ ಷಡ್ಯಂತ್ರದ ಮೂಲಕ ಹಿಂದೂ ಭಯೋತ್ಪಾದಕರಂತ ಒಂದು ಹೆಸರನ್ನು ಹುಟ್ಟಾಕಬೇಕು ಅಂತ ಹೇಳಿ, ಒಂದು ನರೇಟಿವ್ ಫಿಕ್ಸ್ ಮಾಡಬೇಕು ಅಂತ ಹೇಳಿ, ನರೇಟಿವ್ ಸೆಟ್ ಮಾಡಬೇಕು ಅಂತ ಹೇಳಿ ಒಂದು ಕೇಂದ್ರದ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ಸಿನ ನೇತೃತ್ವ ಇವತ್ತು ಈ ಕಾರ್ಯಕ್ಕೆ ಕೈ ಹಾಕಿತ್ತಲ್ಲ, ಇದು ನ್ಯಾಯಾಲಯ ಇವತ್ತು ಹೇಳಿದೆಯಲ್ಲ. ಅವತ್ತಿದ್ದಂಥ ಅಧಿಕಾರಿಗಳು ಯಾರ್ಯಾರು ಅಧಿಕಾರದಲ್ಲಿ ಇದ್ರು ಅವ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕಲ್ಲ. ಇವತ್ತು ಅದನ್ನು ಆಗ್ರಹ ಮಾಡ್ತೇನೆ ನಾನು.